ಶ್ರೀ ಮಹಾಗಣಪತಿಯೇ ನಮಃ. ಪ್ರಿಯ ವೀಕ್ಷಕ ಮಹಾಶಯರೇ, ತಮಗೆಲ್ಲ ಬೆಳಗಿನ ಶುಭೋದಯ. ಶ್ರೀ ವಿಳಂಬಿ ನಾಮ ಸಂವತ್ಸರ ಪೌಷಮಾಸ 2019ರ ಜನವರಿ ತಿಂಗಳ 30ನೇ ತಾರೀಕು ಬುಧವಾರ. ದಯಾಮಯನಾದಂತಹ ಭಗವಂತನ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ ಎಂದು ಪ್ರಾರ್ಥನೆ ಮಾಡುತ್ತಾ ಈ ದಿನದ ರಾಶಿ ಭವಿಷ್ಯವನ್ನು ನೋಡೋಣ. ದ್ವಾದಶ ರಾಶಿಗಳವರೆಗೆ ಯಾವ ಯಾವ ಫಲಾಫಲಗಳಿವೆ ಅನ್ನೋದನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರು ಸಾಮಾನ್ಯವಾಗಿ ದೈಹಿಕವಾಗಿ ಆರೋಗ್ಯವಾಗಿರ್ತಾರೆ, ದೃಢಕಾಯರು ಆಗಿರುತ್ತಾರೆ. ನೋಡಲು ಆಕರ್ಷಕವಾಗಿರುವಷ್ಟೇ ಕೆಲಸಗಳನ್ನು ಸಮರ್ಪಕವಾಗಿ ಮಾಡಿ ಮುಗಿಸ್ತಾರೆ. ಇದರಿಂದ ನಿಮ್ಮ ಕಾರ್ಯೋತ್ಸಾಹ ಇಮ್ಮಡಿಯಾಗಿರುತ್ತೆ. ಕುಟುಂಬದಲ್ಲಿ ಕಷ್ಟಪಟ್ಟು ದುಡಿಯುವ ಮನೋಭಾವ ನಿಮ್ಮದಾಗಿದ್ದು ಸಂಪೂರ್ಣ ಜವಾಬ್ದಾರಿಯನ್ನು ನೀವು ತೆಗೆದುಕೊಳ್ಳಬೇಕಾಗತ್ತೆ. ಕಚೇರಿಯಲ್ಲಿ ಸಹೋದ್ಯೋಗಿಗಳಿಂದ ಉತ್ತಮ ಸಹಕಾರ ಸಿಕ್ಕತ್ತೆ. ಆದರೆ ನಿಮ್ಮ ಮೇಲೆ ಈ ದಿನ ವೃಥಾ ಬರುವ ವದಂತಿಗಳಿಂದ ದೂರ ಇರಿ. ಬಂಧುಗಳು, ಸ್ನೇಹಿತರು ಸದಾ ನಿಮ್ಮ ಬೆಂಬಲಕ್ಕಾಗಿ ನಿಮ್ಮ ಬೆನ್ನಿಗೆ ನಿಂತಿರ್ತಾರೆ. ಆದರೆ ಅವರ ಸಹಕಾರವನ್ನು ಎಂದೂ ಮರೆಯದಿರಿ. ಮಕ್ಕಳ ಆರೋಗ್ಯದ ಬಗ್ಗೆ ಗಮನವನ್ನು ಕೊಡಿ. ಸಾಧಾರಣವಾಗಿ ಧನಲಾಭ ಆಗತ್ತೆ ಈ ದಿನ. ಎಳೆಯ ತರು ದಿನದಿನವೂ ಹೊಸ ತಳಿರ ತಳವಂತೆ, ತಿಳಿನೀರು ಚಿಲುಮೆಯಲ್ಲಿ ನಿಲದುಕ್ಕುವಂತೆ. ಅಂದರೆ ನಿಮಗೆ ಪ್ರತಿದಿನವೂ ಹೊಸ ಆಲೋಚನೆಗಳು ಬರ್ತಾ ಇವೆ. ತಿಳಿನೀರು ಒಂದೇ ಕಡೆ ನಿಲ್ಲದೆ ಉಕ್ಕಿ ಉಕ್ಕಿ ಹರಿಯುವಂತೆ ಈ ದಿನ ಹೊಸ ಕಾರ್ಯಗಳನ್ನು ಮಾಡ್ತಾ ಇರ್ತೀರಿ. ನಿಮ್ಮ ಮನೆ ದೇವರ ಸ್ಮರಣೆಯನ್ನು ಮಾಡ್ತಾ ಇರಿ, ನಿಮಗೆ ಶುಭವಾಗುತ್ತೆ. ವೃಷಭ. ಯಾವುದೇ ಕೆಲಸವನ್ನು ಮಾಡಲು ಹಿಂಜರಿಯುವುದಿಲ್ಲ. ದುಡಿಮೆಯಲ್ಲಿ ಯಾರೂ ನಿಮಗೆ ಸರಿಸಾಟಿ ಇಲ್ಲ. ಇಂತಹ ನಡತೆಯುಳ್ಳ ವೃಷಭ ರಾಶಿಯವರಿಗೆ ಈ ದಿನ ಚಿಕ್ಕ ಪುಟ್ಟ ಕೆಲಸ ಮಾಡಬೇಕಾಗಿದ್ದರೂ ದೊಡ್ಡ ಮಟ್ಟದಲ್ಲಿ ಶ್ರಮ ಪಡಬೇಕಾಗತ್ತೆ. ನಿಮ್ಮ ಸಹಾಯಕ್ಕಾಗಿ ಯಾರೂ ಇಲ್ಲವೆಂಬ ಚಿಂತೆ ನಿಮ್ಮನ್ನು ಕಾಡ್ತಾ ಇದೆ. ನಿಮ್ಮ ಪರಿವಾರ, ನಿಮ್ಮ ಬಂಧು ಬಳಗ, ನಿಮ್ಮ ಸ್ನೇಹಿತರು ಇದ್ದರೂ ಕೂಡ ಕಷ್ಟಕ್ಕೆ ನಿಮ್ಮ ನೆರವಿಗೆ ಬರದಿರೋದ್ರಿಂದ ನಿರಾಶೆ ಕಾದಿದೆ. ಚಿಂತಿಸಬೇಡಿ. ಬೆಟ್ಟದೊಳಗೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡಂತಯ್ಯ ಎಂಬಂತೆ ಈ ಸಂಸಾರವೇ ಹಾಗೆ. ಈಜಬೇಕು, ಇದ್ದು ಜಯಿಸಬೇಕು. ನಿಮ್ಮ ಆರೋಗ್ಯ, ಹಣಕಾಸಿನ ಸ್ಥಿತಿ, ವ್ಯಾಪಾರ ವಹಿವಾಟು, ವಿದ್ಯಾರ್ಥಿಗಳ ಓದು ಉತ್ತಮವಾಗಿರುತ್ತೆ. ನಿರೀಕ್ಷಿಸಿದ ಫಲಿತಾಂಶ ಕೂಡ ಬರುತ್ತೆ ಈ ದಿನ. ಸಂಗಾತಿಗಳೊಂದಿಗೆ ಈ ದಿನ ವಿನಯವಂತರಾಗಿ ನಡೆದುಕೊಳ್ಳಿ. ಈ ದಿನ ಶಿವ ಪಂಚಾಕ್ಷರಿ ಮಂತ್ರವನ್ನು ಜಪಿಸ್ತಾ ಇರಿ, ನಿಮಗೆ ಒಳ್ಳೆಯದಾಗತ್ತೆ. ಮಿಥುನ. ಜಗತ್ತಿನಲ್ಲಿ ಎರಡು ರೀತಿಯ ವ್ಯಕ್ತಿಗಳಿರ್ತಾರೆ. ಒಬ್ಬರು ನಾರ್ಮಲ್, ಮತ್ತೊಬ್ಬರು ಗ್ರೇಟ್. ನಾರ್ಮಲ್ ಪರ್ಸನ್ ದೇವರನ್ನು ಬೇಡ್ತಾರೆ, don't give me problems ಅಂತ. ಆದರೆ ಗ್ರೇಟ್ ಪರ್ಸನ್ ದೇವರನ್ನು ಬೇಡ್ತಾರೆ, ದೇವರೇ give me the power to face my problems ಅಂತ. ಅಂದರೆ ತೊಂದರೆಗಳನ್ನು, ಕಷ್ಟ ನಷ್ಟಗಳನ್ನು ಎದುರಿಸುವಂತಹ ಶಕ್ತಿ ಕೊಡು ಎಂದು ಬೇಡಿದಾಗ ಆತ್ಮಸ್ಥೈರ್ಯ ಹೆಚ್ಚತ್ತೆ, ಧೈರ್ಯ, ತಾಳ್ಮೆ, ಹುಮ್ಮಸ್ಸು, ಹುರುಪು ಬರುತ್ತೆ. ಅಂತಹ ಜಾಯಮಾನದವರು ಮಿಥುನ ರಾಶಿಯವರು. ಈ ಕೆಲಸ ನನ್ನಿಂದಾಗಲ್ಲ ಎಂದು ಇತರರು ಬಿಟ್ಟಿರುವಂತಹ ಕೆಲಸವನ್ನು ನೀವು ಮಾಡಿ ಮುಗಿಸಲಿದ್ದೀರಿ. ಸದಾ ಭಗವಂತನ ಅನುಗ್ರಹ ನಿಮ್ಮ ಮೇಲಿರುತ್ತೆ. ಉದ್ಯೋಗಿಗಳಿಗೆ ಈ ದಿನ ಬಡ್ತಿಯ ಯೋಗ ಇದೆ. ನ್ಯಾಯಾಲಯ ಪ್ರಕರಣಗಳಲ್ಲಿ ತೀರ್ಪು ನಿಮ್ಮದಾಗಲಿದೆ. ವೃಥಾ ಖರ್ಚನ್ನು ಈ ದಿನ ಕಡಿಮೆ ಮಾಡಿಕೊಳ್ಳಬೇಕಾಗಿದೆ. ಆರೋಗ್ಯದ ಬಗ್ಗೆ ಗಮನವನ್ನು ಕೊಡಿ. ಹೊಸ ಯೋಜನೆಗಳನ್ನು, ಹೊಸ ಕಾರ್ಯಗಳನ್ನು ಪ್ರಾರಂಭಿಸಿ, ಒಳ್ಳೆಯದಾಗತ್ತೆ. ನಿಮ್ಮ ಮನೆ ದೇವರನ್ನು ಸದಾ ಸ್ಮರಣೆಯನ್ನು ಮಾಡಿ, ಉತ್ತಮ ಫಲ ನಿಮ್ಮದಾಗತ್ತೆ.
ಕಟಕ. ಯಾರಿಗೆ ಯಾರುಂಟು ಎರವಿನ ಸಂಸಾರ, ನೀರ ಮೇಲಣ ಗುಳ್ಳೆ ನಿಜವಲ್ಲ ಹರಿಯೇ ಎಂಬಂತೆ ನಿಮ್ಮ ಕಷ್ಟಗಳನ್ನು ನೀವೇ ಅನುಭವಿಸಬೇಕು. ಇಲ್ಲಿಯವರೆಗೂ ತುಂಬ ಕಷ್ಟಪಟ್ಟಿದ್ದೀರಿ, ಇನ್ನು ಮುಂದಾದರೂ ಸುಖವಾಗಿ ಇರೋಣ ಅಂದರೆ ಕುಟುಂಬದ ಸದಸ್ಯರಿಂದ ವಿನಾಕಾರಣ ನಿಮ್ಮ ನೆಮ್ಮದಿ ಹಾಳಾಗುವ ಪ್ರಸಂಗ ಬರಬಹುದು. ಉದ್ಯೋಗಿಗಳಿಗೆ ಮೇಲಧಿಕಾರಿಗಳಿಂದ ಕಿರಿಕಿರಿ, ಸಂಸಾರದಲ್ಲಿ ಸಂಗಾತಿಯಿಂದ ಕಿರಿಕಿರಿ, ವಿದ್ಯಾರ್ಥಿಗಳಿಗೆ ತಂದೆ ತಾಯಂದಿರಿಂದ ಹೆಚ್ಚು ಅಂಕಗಳನ್ನು ತರಬೇಕು ಎನ್ನುವಂತಹ ಒತ್ತಡದ ಕಿರಿಕಿರಿ. ಹೀಗೆ ಕಿರಿಕಿರಿಗಳ ನಡುವೆ ನಿಮ್ಮ ಮನಸ್ಸು ಕಿರಿದಾಗಿ ಬಿಟ್ಟಿದೆ. ಅವೆಲ್ಲವನ್ನ ಕೊಡವಿ ಎದ್ದು ಮೇಲೇಳಿ ಜಯ ನಿಮ್ಮದಾಗುತ್ತೆ. ಈ ದಿನ ವ್ಯಾಪಾರಿಗಳಿಗೆ, ಉದ್ಯಮಿಗಳಿಗೆ, ನೌಕರರಿಗೆ ಉತ್ತಮ ದಿನ ಆಗಿದೆ. ಇದೇ ದಿನ ಸಮಾಧಾನಕರವಾದ ವಾತಾವರಣ ನಿಮಗೆ ಇರಬೇಕಾಗಿದ್ದಲ್ಲಿ ಶ್ರೀ ವಿಘ್ನೇಶ್ವರನ ಆಲಯಕ್ಕೆ ಹೋಗಿ ದರ್ಶನವನ್ನು ಪಡೆಯಿರಿ, ನಿಮಗೆ ಶುಭವಾಗುತ್ತೆ. ಸಿಂಹ. ಜೀವನದಲ್ಲಿ ದೊಡ್ಡ ಆಸೆ ಹೊಂದಿರುವಂತಹ ವ್ಯಕ್ತಿತ್ವ ಸಿಂಹರಾಶಿಯವರದ್ದಾಗಿರುತ್ತೆ. ಯಾವಾಗಲೂ ಯಾವುದೇ ವಿಷಯದಲ್ಲಿ ಬಿಗ್ಗರ್ ಪಿಕ್ಚರನ್ನು ನೋಡಲು ಬಯಸ್ತಾ ಇರ್ತೀರಿ. ನಿಮ್ಮ ಪುಟ್ಟ ಹೃದಯದಲ್ಲಿ ಹೃದಯ ಶ್ರೀಮಂತಿಕೆ ಇದೆ. ಎಲ್ಲರನ್ನ ಸಮಾನವಾಗಿ ನಿಮ್ಮ ಹೃದಯದಲ್ಲಿ ಜಾಗ ಕೊಟ್ಟು ನೋಡ್ಕೊಳ್ತಾ ಇದ್ದೀರಿ. ಆದರೆ ಅಂತಹ ಮೃದು ಹೃದಯದ ಮಿಡಿತವನ್ನು ನಿಮ್ಮ ಸಂಗಾತಿ, ನಿಮ್ಮ ಪ್ರೇಯಸಿ, ನಿಮ್ಮ ಪತಿ, ನಿಮ್ಮ ಪತ್ನಿ ಅರ್ಥ ಮಾಡಿಕೊಂಡಿಲ್ಲ ಎಂದು ಕೊರಗುತ್ತಾ ಇದ್ದೀರಿ. ಚಿಂತೆ ಮಾಡಬೇಡಿ, ನಿಮ್ಮನ್ನು ಪರೀಕ್ಷಿಸಲು ದೇವರು ನೀಡಿರುವಂತಹ ಪರೀಕ್ಷೆ ಅಷ್ಟೇ. ಈ ದಿನ ಎಲ್ಲ ರೀತಿಯಲ್ಲೂ ಉತ್ತಮ ಫಲಗಳನ್ನು ಕಾಣಲಿದ್ದೀರಿ. ಭಗವಂತ ಈ ದಿನ ಎಲ್ಲವನ್ನ ನಿಮಗೆ ಕರುಣಿಸ್ತಾನೆ. ತಾಳ್ಮೆಯಿಂದ ಏಕಾಗ್ರ ಚಿತ್ತದಿಂದ ಭಗವಂತನ ಸ್ಮರಣೆ ಮಾಡ್ತಾ ಇರಿ, ಇನ್ನೂ ಹೆಚ್ಚಿನ ಫಲ ನಿಮ್ಮದಾಗತ್ತೆ. ಕನ್ಯಾ. ಯಾವುದೇ ಕೆಲಸವನ್ನು ಬಹಳ ಇಷ್ಟಪಟ್ಟು ಶ್ರದ್ಧೆಯಿಂದ ಕೆಲಸ ಮಾಡ್ತಾ ಇದ್ದೀರಿ. ಸ್ವಲ್ಪ ಮಟ್ಟಿನ ತೊಂದರೆಯಾದರೂ ಅಡಚಣೆಗಳು ಇದ್ದರೂ ಕೂಡ ಕೆಲಸಗಳನ್ನು ಉತ್ತಮವಾಗಿ ನಿರ್ವಹಿಸ್ತಾ ಇದ್ದೀರಿ. ಇದರಿಂದ ನಿರೀಕ್ಷಿಸಿದಷ್ಟು ಸಂಪಾದನೆ ಆಗ್ತಾ ಇಲ್ಲ, ದುಡಿಮೆಗಿಂತ ಖರ್ಚೇ ಜಾಸ್ತಿ ಆಗ್ತಾ ಇದೆ. ಡಿಮ್ಯಾಂಡ್ ಆ್ಯಂಡ್ ಸಪ್ಲೈ ಸರಿಯಾಗಿ ಬ್ಯಾಲೆನ್ಸ್ ಆಗ್ತಾ ಇಲ್ಲ. ಹಣಕಾಸಿನ ತುರ್ತು ಪರಿಸ್ಥಿತಿಯಲ್ಲಿ ನಿಮ್ಮ ಸ್ನೇಹಿತರು, ಬಂಧುಗಳು ಸಮಯಕ್ಕೆ ಸಹಾಯಕ್ಕೆ ಒದಗ್ತಾ ಇಲ್ಲ. ಆದರೆ ಅತಿ ಆಸೆ ಪಟ್ಟು ಇಲ್ಲ ಸಲ್ಲದ ಕೆಲಸಗಳಿಗೆ ಕೈ ಹಾಕದಿರಿ. ಕೆಲಸಗಳನ್ನು ಪ್ರಾರಂಭಿಸುವಾಗ ಮನೆಯ ಹಿರಿಯರ ಮಾರ್ಗದರ್ಶನ ಪಡೆದುಕೊಳ್ಳಿ. ಸರ್ವಸಮ್ಮತವಲ್ಲದ ಕೆಲಸಗಳಿಗೆ ಯಾರೂ ಸಹಕರಿಸಲ್ಲ. ನಿಮ್ಮ ಕಣ್ಣೀರನ್ನು ಒರೆಸೋಕೆ ಬಹಳ ಜನ ಸಿಗ್ತಾರೆ, ಆದರೆ ಮೂಗು ಒರೆಸೋಕೆ ಯಾರೂ ಸಿಗೋದಿಲ್ಲ. ಅದನ್ನು ನೀವೇ ಒರೆಸ್ಕೊಳ್ಬೇಕು. ಅದಕ್ಕಾಗಿ ನಿಮಗೆ ಬಂದಿರುವ ಕಷ್ಟಗಳನ್ನು, ಬರುವಂತಹ ಕಷ್ಟಗಳನ್ನು ಧೈರ್ಯದಿಂದ ನೀವೊಬ್ಬರೇ ಎದುರಿಸಿ. ಇಂದು ಧನಲಾಭ ಆಗಲಿದೆ. ಜೀವನ ಹರ್ಷದಾಯಕವಾಗಿರುತ್ತೆ. ಮಕ್ಕಳ ಆರೋಗ್ಯದ ಬಗ್ಗೆ ಗಮನ ಕೊಡಿ. ಹಳೆಯ ಕಾಯಿಲೆಗಳು ಮತ್ತೆ ಮರುಕಳಿಸಬಹುದು. ನಿಮ್ಮ ಕಷ್ಟಗಳ ಪರಿಹಾರಕ್ಕಾಗಿ ಶ್ರೀ ಆಂಜನೇಯನ ಸ್ತೋತ್ರವನ್ನು ಪಠಿಸಿ, ಒಳ್ಳೆಯದಾಗತ್ತೆ. ತುಲಾ. ಸದಾ ಸುಶಿಕ್ಷಿತರ, ಸುಸಂಸ್ಕೃತರ, ವಿದ್ಯಾವಂತರ ಸಮೂಹದಲ್ಲಿ ಇರಲು ಬಯಸುವ ತುಲಾರಾಶಿಯವರು ಸರಳವಾದ, ಆಡಂಬರವಿಲ್ಲದ ಜೀವನ ಸಾಗಿಸುವವರು. ಆದರೆ ನಿಮ್ಮ ವ್ಯಾಪಾರದಲ್ಲಿ ನಿರೀಕ್ಷಿಸಿದ ಲಾಭ ಬರುತ್ತಿಲ್ಲ ಎಂಬ ಕೊರಗು ಇದೆ. ಸಾಕಷ್ಟು ಬಂಡವಾಳ ಹೂಡಬೇಕಾಗಿದೆ. ನೀವು ಇನ್ನೂ ಸರಿಯಾದ ಪ್ಲಾನನ್ನು ಮಾಡಬೇಕಾಗಿದೆ. ಈ ವ್ಯಾಪಾರದಲ್ಲಿ ತಿಳಿದವರ ಮಾರ್ಗದರ್ಶನವನ್ನು ಪಡೆಯಿರಿ. ಉತ್ತಮ ಭವಿಷ್ಯ ಇದೆ. ಕೃಷಿಕರಿಗೆ, ಹೈನುಗಾರಿಕೆ ಮಾಡುವವರಿಗೆ ಉತ್ತಮ ದಿನ ಇದಾಗಿದೆ. ನೌಕರಿಯನ್ನು ಮಾಡುತ್ತಿರುವವರು ಕೆಲಸ ಮಾಡುವ ಸ್ಥಳದಲ್ಲಿ ಜಾಗೃತೆಯಿಂದ ಇರಬೇಕಾಗಿದೆ. ಸ್ತ್ರೀಯರನ್ನು ಇಂದು ವಿಶೇಷ ಗೌರವಗಳಿಂದ ಕಾಣಬೇಕಾಗಿದೆ. ಅವರೊಂದಿಗೆ ಆಡುವ ಮಾತು ನೇರವಾಗಿರಲಿ. ವಿದ್ಯಾರ್ಥಿಗಳಿಗೆ ಉತ್ತಮ ದಿನ ಆಗಿದೆ. ಆದರೆ ಮಾನಸಿಕ ಒತ್ತಡ ಸ್ವಲ್ಪ ಹೆಚ್ಚಾಗುತ್ತೆ.
ಆರೋಗ್ಯದ ಬಗ್ಗೆ ಗಮನವನ್ನು ಕೊಡಿ. ಹೊಸ ವಾಹನಗಳನ್ನು, ಹೊಸ ಯಂತ್ರಗಳನ್ನು, ಹೊಸ ವಿದ್ಯುತ್ ಉಪಕರಣಗಳನ್ನು ಕೊಳ್ಳುವಂತಹ ಯೋಗ ಇದೆ. ಸದಾ ಭಗವಂತನ ಸ್ಮರಣೆಯನ್ನು ಮಾಡ್ತಾ ಇರಿ, ಶುಭವಾಗುತ್ತೆ. ವೃಶ್ಚಿಕ. ಯಾವುದೇ ಕೆಲಸವನ್ನು ಮಾಡಲು ಎರಡು ರೀತಿಯ ತಂತ್ರಗಾರಿಕೆ ಬೇಕಾಗತ್ತೆ. ಅಂದರೆ ಒಂದು ಕೆಲಸವನ್ನು ದಬಾಯಿಸಿ ಮಾಡೋದು, ಇನ್ನೊಂದು ಅದೇ ಕೆಲಸವನ್ನು ನಿಭಾಯಿಸಿ ಮಾಡೋದು. ಮೊದಲನೆಯದಕ್ಕೆ ಬಲಪ್ರಯೋಗ ಬೇಕು, ಎರಡನೆಯದಕ್ಕೆ ಬುದ್ಧಿ ಪ್ರಯೋಗ ಬೇಕು. ವೃಶ್ಚಿಕ ರಾಶಿಯವರು ಈ ದಿನ ಮೊದಲ ವರ್ಗಕ್ಕೆ ಸೇರಿದವರು. ಅಂದರೆ ಪೂರ್ಣಗೊಳ್ಳದ ಕೆಲಸವನ್ನು ಬಲಪ್ರಯೋಗದಿಂದ ಮಾಡಲು ಮುಂದಾಗ್ತೀರಿ. ಇದರಿಂದ ಹಣ, ಶ್ರಮ, ಸಮಯ ಎಲ್ಲವೂ ವ್ಯಯ ಆಗತ್ತೆ. Strike the iron when it is hot ಅನ್ನುವಂತೆ ಸಮಯ ನೋಡಿ ಕಾರ್ಯ ಮುಗಿಸಿಬಿಡಿ. ಸಂಗಾತಿಗಳೊಂದಿಗೆ ತುಂಬ ಮಧುರ ಸಮಯವನ್ನು ಕಳೆಯುವಂತಹ ಯೋಗ ಇದೆ. ಅರ್ಧಕ್ಕೆ ನಿಂತಿರುವ ಕಟ್ಟಡ ಕೆಲಸಗಳು ಪೂರ್ಣಗೊಳ್ಳುತ್ತವೆ. ನಿಮ್ಮ ಮನೆಯಲ್ಲಿ ಸಾಕಿರುವ ಬೆಕ್ಕು, ನಾಯಿ, ಪಕ್ಷಿಗಳು, ಮೊಲ ಇತ್ಯಾದಿ ಸಾಕು ಪ್ರಾಣಿಗಳ ಬಗ್ಗೆ ಕಾಳಜಿ ಇರಲಿ. ಹಿರಿಯರ ಅನಾರೋಗ್ಯದಿಂದಾಗಿ ಈ ದಿನ ವೈದ್ಯಕೀಯ ಖರ್ಚು ಹೆಚ್ಚಾಗತ್ತೆ. ಉದ್ಯೋಗಿಗಳಿಗೆ ದೈಹಿಕ ಆಲಸ್ಯ ಉಂಟಾಗಬಹುದು. ವಾಹನ ಓಡಿಸುವಾಗ ಎಚ್ಚರಿಕೆ ಇರಲಿ. ಈ ದಿನ 21 ಬಾರಿ ಸೂರ್ಯ ನಮಸ್ಕಾರ ಮಾಡಿ, ಒಳ್ಳೆಯದಾಗತ್ತೆ. ಧನುಸ್ಸು. Standing alone doesn't mean I am alone. It means I am strong enough to handle things all by myself ಅನ್ನುವಂತಹ ಸೆಲ್ಫ್ ಕಾನ್ಫಿಡೆನ್ಸ್ ಇರುವ ವ್ಯಕ್ತಿಗಳು ಧನುರ್ರಾಶಿಯವರು. ಈ ದಿನ ನೀವು ಹಿಡಿದ ಕಾರ್ಯದಲ್ಲಿ ನಿಧಾನಗತಿಯ ಪ್ರಗತಿಯನ್ನು ಕಾಣ್ತೀರಿ. ಅಪರಿಚಿತರನ್ನು ನಂಬಬೇಡಿ. ಅವರು ಆಡುವ ಬಣ್ಣದ ಮಾತುಗಳಿಗೆ ಮರುಳಾಗಿ ಕೈಯಲ್ಲಿರುವ ಹಣವನ್ನು ಕಳೆದುಕೊಳ್ಳಲಿದ್ದೀರಿ. ಮನೆ, ಜಮೀನು, ಹೊಸ ವಾಹನಗಳ ಮೇಲೆ ಈ ದಿನ ಹಣ ಹೂಡಿಕೆ ಅಷ್ಟು ಒಳ್ಳೆಯದಲ್ಲ. ಜೀವ ವಿಮೆಯಂತಹ ಪಾಲಿಸಿಗಳನ್ನು ಪಡೆಯಲು ಪ್ರಯತ್ನಿಸಿ. ಶ್ರೀ ಶನೇಶ್ವರ ಸ್ವಾಮಿಯನ್ನು ಆರಾಧಿಸಿ, ಒಳ್ಳೆಯದಾಗತ್ತೆ. ಮಕರ. ಭೋಜ್ಯೇಶು ಮಾತ ಕಾರ್ಯೇಶು ದಾಸಿ ಎನ್ನುವಂತೆ ಹಸಿದವರಿಗೆ ಊಟ ನೀಡುವಾಗ ಹೆತ್ತ ತಾಯಿಯಂತೆ ಕರುಣಾಳು ಆಗಿರ್ತೀರಿ. ಕೆಲಸ ಮಾಡುವಾಗ ನಿಮ್ಮನ್ನು ನೀವು ಪೂರ್ಣವಾಗಿ ತೊಡಗಿಸಿಕೊಳ್ತೀರಿ. ಇದರಿಂದ ಈ ದಿನ ಎಲ್ಲ ಕೆಲಸಗಳಲ್ಲೂ ಜಯ ನಿಮ್ಮದಾಗಿದೆ. ವ್ಯಾಪಾರಸ್ಥರಿಗೆ, ವಿದ್ಯಾರ್ಥಿಗಳಿಗೆ, ಉದ್ಯೋಗಿಗಳಿಗೆ, ಸರ್ಕಾರಿ ನೌಕರರಿಗೆ, ವಿಮಾದಾರರಿಗೆ, ವೈದ್ಯರಿಗೆ, ಲೇವಾದೇವಿಗಾರರಿಗೆ, ಔಷಧಿ ವ್ಯಾಪಾರಿಗಳಿಗೆ ಈ ದಿನ ಉತ್ತಮವಾಗಿದೆ. ಈ ದಿನ ನಿಮ್ಮ ಹಠಮಾರಿ ಸ್ವಭಾವವನ್ನು ಸ್ವಲ್ಪ ಕಡಿಮೆ ಮಾಡಿಕೊಳ್ಬೇಕಾಗಿದೆ. ವಾಹನ ಓಡಿಸುವಾಗ ಎಚ್ಚರಿಕೆ ಇರಲಿ. ಸದಾ ಶ್ರೀ ದುರ್ಗಾ ಪರಮೇಶ್ವರಿಯನ್ನು ಸ್ಮರಣೆ ಮಾಡ್ತಾ ಇರಿ, ಶುಭವಾಗುತ್ತೆ. ಕುಂಭ. ಸಂಸಾರದಲ್ಲಿ ಸದಾ ಸಮಾನ ಸುಖವನ್ನು ಅನುಭವಿಸುವವರು, ಇತರರ ಲೋಪದೋಷಗಳನ್ನು ಹಂಸಕ್ಷೀರ ನ್ಯಾಯದಂತೆ ಸಮಾನವಾಗಿ ನೋಡುವವರು ಕುಂಭರಾಶಿಯವರು. ಆದರೆ ಈ ದಿನ ಇತರರು ಅಂದರೆ ನಿಮ್ಮ ಕುಟುಂಬದವರು, ನಿಮ್ಮ ಮಕ್ಕಳು, ನಿಮ್ಮ ಸಂಗಾತಿ, ನಿಮ್ಮ ಸ್ನೇಹಿತರು, ನಿಮ್ಮ ಬಂಧುಗಳು ಮಾಡುವಂತಹ ಸಣ್ಣ ತಪ್ಪುಗಳು ಬೃಹದಾಕಾರವಾಗಿ ಕಾಣುತ್ತವೆ. ಆದಷ್ಟು ತಾಳ್ಮೆ ಇರಲಿ. ತಾಯಂದಿರು ತಮ್ಮ ಮಕ್ಕಳನ್ನು ಪ್ರೀತಿಯಿಂದ ಮಾತನಾಡಿಸಿ, ಅವರಿಗೆ ಒದಗಿರುವಂತಹ ಕಷ್ಟ ತೊಂದರೆಗಳ ಬಗ್ಗೆ ವಿಚಾರ ಮಾಡಿ. ವಿದ್ಯಾರ್ಥಿಗಳು ಅಷ್ಟೇ, ನಿಮ್ಮ ಕಷ್ಟ ಸುಖಗಳನ್ನು ಈಗ ಹಂಚಿಕೊಳ್ಳಿ, ಮನಸ್ಸು ಹಗುರವಾಗತ್ತೆ. ಸಾಧಾರಣವಾಗಿ ಹಣಕಾಸು ಸ್ಥಿತಿ ಉತ್ತಮವಾಗಿದೆ. ಇಷ್ಟ ದೇವರನ್ನು ಸ್ಮರಣೆ ಮಾಡ್ತಾ ಇರಿ, ನಿಮಗೆ ಶುಭ ಆಗತ್ತೆ.
ಮೀನ, ಸಮಾಜದಲ್ಲಿ ಒಂದು ಮಟ್ಟಕ್ಕೆ ಓಕೆ ಅನ್ನಿಸಿಕೊಳ್ಳುವಂತಹ ಸ್ಥಾನ ಪಡೆದುಕೊಂಡಿದ್ದೀರಿ. ನೀವು ಯಾರ ಗೊಡವೆಗೂ ಹೋಗಲ್ಲ, ಆದರೆ ನಿಮ್ಮ ದಾರಿಗೆ ಅಡ್ಡಲಾಗಿ ಬರುವವರನ್ನು ಅಷ್ಟು ಸುಲಭವಾಗಿ ಬಿಡಲ್ಲ. ಆದರೆ ನ್ಯಾಯಬದ್ಧವಾಗಿ ನಡೆಯುವುದು ನಿಮ್ಮ ಸ್ವಭಾವ ಆಗಿದೆ. ನಿಮ್ಮ ಈ ಸ್ವಭಾವವನ್ನು ಬದಲಿಸುವಂತಹ ತಪ್ಪು ದಾರಿಗೆ ಎಳೆಯುವ ವ್ಯಕ್ತಿಯೊಬ್ಬರು ಬರುವ ನಿರೀಕ್ಷೆ ಇದೆ. ಎಚ್ಚರಿಕೆಯಿಂದ ವ್ಯವಹರಿಸಿ, ಶುಭವಾಗುತ್ತೆ. ಮಕ್ಕಳ ಓದಿನ ಬಗ್ಗೆ, ಅವರ ಉದ್ಯೋಗದ ಬಗ್ಗೆ ಹೆಚ್ಚು ಚಿಂತೆ ಮಾಡಬೇಡಿ. ಅವರು ಶಿಸ್ತಿನಿಂದಲೇ ನಡೆಯಬೇಕೆಂದು ಕಟ್ಟುಕಟ್ಟಳೆಗಳನ್ನು ಹೆಚ್ಚಾಗಿ ವಿಧಿಸಬಹುದು. ಆದರೆ ಪ್ರೀತಿಯಿಂದ ಹೇಳುವುದನ್ನು ಹೇಳಿ. Affection is more important than perfection ಅನ್ನೋದನ್ನು ಮರಿಬೇಡಿ. ನಿರುದ್ಯೋಗಿಗಳಿಗೆ ವಾರಾಂತ್ಯದಲ್ಲಿ ನಿಮ್ಮ ಆಸೆಯಂತೆ ಉದ್ಯೋಗ ದೊರೆಯಲಿದೆ. ಬಂದ ಭಾಗ್ಯವನ್ನು ಪ್ರೀತಿಯಿಂದ ಸ್ವೀಕರಿಸಿ. ಈ ದಿನ ನಿಮ್ಮ ಸ್ಪೀಡ್ಗೆ ಸ್ವಲ್ಪ ಬ್ರೇಕ್ ಬೀಳಲಿದೆ. ಅದು ಒಳ್ಳೆಯದಕ್ಕೆ ಆಗುತ್ತಿದೆ ಎಂದು ಭಾವಿಸಬೇಕಾಗಿದೆ. ನಿಮ್ಮ ಮನೆಯ ದೇವರಿಗೆ ತುಪ್ಪದ ದೀಪವನ್ನು ಹಚ್ಚಿಡಿ, ಶುಭವಾಗುತ್ತೆ. ಪ್ರಿಯ ವೀಕ್ಷಕರೇ, ಇಷ್ಟು ಹೊತ್ತು ದ್ವಾದಶ ರಾಶಿಯವರ ದಿನ ಭವಿಷ್ಯವನ್ನು ಕೇಳಿದ್ರಿ. ಈಗ ಅದೃಷ್ಟ ಸಂಖ್ಯೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೇಷ ಸಿಂಹರಾಶಿಯವರ ಅದೃಷ್ಟ ಸಂಖ್ಯೆ 1, ಕುಂಭ ಮೀನ ಮಕರ 3, ಧನಸ್ಸು ಮಿಥುನ ಕಟಕ ತುಲಾ 5, ಕನ್ಯಾ 6, ವೃಷಭ ವೃಶ್ಚಿಕ 8. ವೀಕ್ಷಕರೇ, ನಿಮ್ಮ ಅದೃಷ್ಟ ಸಂಖ್ಯೆಗೆ ಅನುಗುಣವಾಗಿ ನಿಮ್ಮ ವ್ಯವಹಾರಗಳನ್ನು ಹೊಂದಾಣಿಕೆ ಮಾಡಿಕೊಳ್ಳಿ. ಸದಾ ದೇವರನ್ನು ಸ್ಮರಣೆ ಮಾಡ್ತಾ ಇರಿ. ತಮಗೆಲ್ಲ ಶುಭವಾಗಲಿ. ನಮಸ್ಕಾರ.